ಮುಂದೆ ಇರೋರು, ಹಿಂದೆ ಇರೋರು, ಪಕ್ಕದಲ್ಲಿರೋರು ಏನೋ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಸೊ ನಾವು ಮಾಡೋ ತಪ್ಪುಗಳು ಇದೆ. ನಾವು ಕಾಲಕ್ಕೆ ಬಿಟ್ಟು ಬಿಡ್ತೀವಿ, ಅಥವಾ ಯಾವುದೋ ಓದಿದ್ದಕ್ಕೆ ಬಿಟ್ಬಿಡ್ತೀವಿ, ಅಥವಾ ಅನ್ಕೊಂಡಿದ್ದಕ್ಕೆ ಬಿಟ್ಬಿಡ್ತೀವಿ. ಆದ್ರೆ
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೆಂಗಿರ್ಬೇಕು, ನಾವು ಏನು, ನಾವು ಯಾರು, ನಾವು ನಮ್ಮಿಂದ ಏನು ಒಳ್ಳೇದಾಗ್ಬೇಕು, ಏನು ಒಳ್ಳೇದಾಗ್ಬೇಕು, ಹೇಗೆ ಒಳ್ಳೇದಾಗ್ಬೇಕು, ಪ್ರತಿ ಕ್ಷಣ ಆಲೋಚನೆ ಮಾಡ್ಬೇಕು. ಮುಂದೆ ಇರೋರು, ಹಿಂದೆ ಇರೋರು, ಪಕ್ಕದಲ್ಲಿರೋರು ಏನೋ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಅದನ್ನೇ ನಾವು ನೋಡ್ತಾ ಹೋಗ್ತಾ ಇರ್ತೀವಿ, ಕೇಳಿಸ್ಕೊಂತಾ ಹೋಗ್ತಾ ಇರ್ತೀವಿ. ಆದ್ರೆ ನಾವ್ ಏನ್ ಮಾಡ್ಬೇಕು, ನಮ್ಮ ಪಾತ್ರ ಏನು, ನಮ್ಮ ಕರ್ತವ್ಯ ಏನು, ನಮ್ಮ ಜವಾಬ್ದಾರಿ ಏನು, ನಾವ್ ಅದನ್ನೆಲ್ಲ ಬಿಟ್ಟು ಬಿಡ್ತಾ ಇದೀವಿ, ಮರ್ತು ಹೋಗ್ತಾ ಇದೀವಿ. ಸೊ ನಾವು ಮಾಡೋ ತಪ್ಪುಗಳು ಇದೆ. ನಾವು ಕಾಲಕ್ಕೆ ಬಿಟ್ಟು ಬಿಡ್ತೀವಿ, ಅಥವಾ ಯಾವುದೋ ಓದಿದ್ದಕ್ಕೆ ಬಿಟ್ಬಿಡ್ತೀವಿ, ಅಥವಾ ಅನ್ಕೊಂಡಿದ್ದಕ್ಕೆ ಬಿಟ್ಬಿಡ್ತೀವಿ. ಆದ್ರೆ ಸ್ವತಃ ನಮ್ಮಿಂದ ಏನಾಗ್ಬೇಕು, ಯಾವ ಸಮಯದಲ್ಲಾದ್ರೂ ಆಗ್ಲಿ, ಯಾವ ಸಂದರ್ಭದಲ್ಲಾದ್ರೂ ಆಗ್ಲಿ, ನಮ್ಮಿಂದ ಏನಾಗಬೇಕು ಅನ್ನೋದು ಮುಖ್ಯ ಆಗುತ್ತೆ. ನಾವು ಬರೀ ಚಿಂತೆ ಮಾಡ್ತೀವಿ, ಚಿಂತನೆ ಮಾಡಕ್ ಹೋಗೋದೇ ಇಲ್ಲ. ಬರೀ ಚಿಂತೆ, ಹಂಗಾಗೋಯ್ತು, ಹಿಂಗಾಗೋಯ್ತು, ಅದಾಗೋಯ್ತು, ಇದಾಗೋಯ್ತು, ಅದಾಗ್ಬಿಡುತ್ತಾ, ಇದಾಗ್ಬಿಡುತ್ತಾ, ಹಾಗಾದ್ರೆ ಹಿಂಗಾಗುತ್ತಾ, ಹಿಂಗಾದ್ರೆ ಹಂಗಾಗುತ್ತಾ ಅಂತ ಚಿಂತೆ ಮಾಡ್ತೀವಿ ನಾವು. ಯಾವತ್ತೂ ಚಿಂತನೆ ಮಾಡಕ್ ಹೋಗೋದಿಲ್ಲ. ಆಯ್ತು, ಹಂಗಾದ್ರೆ ಹಿಂಗ್ ಮಾಡೋಣ, ಹಿಂಗಾದ್ರೆ ಹಂಗ್ ಮಾಡೋಣ, ಚಿಂತನೆ ಮಾಡಿದ್ರೆ ಆಗ್ತಿತ್ತಲ್ವ, ಹೆಂಗ್ ಬಂದ್ರು ಒಪ್ಕೊಳ್ಳೋಣ, ಪರವಾಗಿಲ್ಲ ಅನ್ನೋ ಒಂದು ಭಾವ ನಮಗ್ ಬರ್ಬೇಕಾಗಿತ್ತು. ಯಾವ್ದನ್ನ ನಿಲ್ಸಕ್ಕಾಗಲ್ಲ. ಸಿಚುಯೇಷನ್ ಹೆಂಗ್ ಬಂದ್ರು ಅದನ್ನ ಹ್ಯಾಂಡಲ್ ಮಾಡೋ ಒಂದು ಕೆಪಾಸಿಟಿನ, ಅಂತಹ ಒಂದು ಅದ್ಭುತ ಜ್ಞಾನವನ್ನ, ಅಂತಹ ಒಂದು ಬುದ್ಧಿಯನ್ನ, ಅಥವಾ ಅಂತಹ ಒಂದು ಮನಸ್ಥಿತಿಯನ್ನ ತಂದುಕೊಳ್ಬೋದಿತ್ತಲ್ಲ. ಯಾವ್ದನ್ನು ಬೇಡ ಅಂತ ಹೇಳಕ್ಕಾಗಲ್ಲ ನಾವು. ಬರುತ್ತೆ ಸಂದರ್ಭಗಳು, ನಾವ್ ಹೆಂಗ್ ತಗೊಂತೀವಿ ಅನ್ನೋದು ನಿರ್ಧಾರ ನಾವು ಮಾಡ್ಬೇಕಾಗುತ್ತೆ. ಸಂದರ್ಭಗಳು ಸಾಕಷ್ಟು ಕಲಿಸುತ್ತೆ. ಎಷ್ಟೋ ಹಣದ ಸಮಸ್ಯೆಗಳು ಬರುತ್ತೆ, ಸಂಬಂಧಗಳ ಸಮಸ್ಯೆ ಬರುತ್ತೆ, ಆರೋಗ್ಯದ ಸಮಸ್ಯೆ ಬರುತ್ತೆ. ಯಾವ್ದು ಬಂದ್ರೂ ಹೆಂಗ್ ನಿಭಾಯಿಸ್ಬೇಕು ಅನ್ನೋದು ಮುಖ್ಯ ಆಗುತ್ತೆ. ಚಿಂತೆ ಮಾಡೋದಲ್ಲ, ಹಿಂಗಾಗೋಯ್ತಲ್ಲ ಅಂತ. ಮುಂದೆ ಏನ್ ಮಾಡ್ಬೇಕು, ಹೇಗ್ ಪರಿಹರಿಸ್ಕೊಳ್ಬೇಕು, ಹೇಗೆ ಕುಗ್ಗದೆ ಅದನ್ನ ನಿಭಾಯಿಸ್ಬೇಕು ಅನ್ನೋದೆಲ್ಲವನ್ನ ನಾವು ಕೂತ್ಕೊಂಡು ಚಿಂತನೆ ಮಾಡ್ಬೇಕು. ಯಾರು ಬಂದು ಪರಿಹಾರ ಕೊಡಲ್ಲ. ಯಾರ ಹತ್ರ ಆದ್ರೂ ಹೇಳ್ಕೊಂಡ್ರೆ ಅಭಾಸ, ಅಪಾರ್ಥ, ಅಥವಾ ಅದ್ರದ್ದು ಮುಂದೆ ಅನರ್ಥಗಳು. ಒಳ್ಳೇದಂತೂ ಆಗೋದಿಲ್ಲ ಜೀವನದಲ್ಲಿ ಯಾವತ್ತಾದ್ರೂ. ಅದು ಎತ್ತು ಆಡುವಂತಹ ಮಾತುಗಳೇ ಆದ್ರೆ ಒಂದ ಕಡಿಮೆ ಅಂದಾಜು ಮಾಡ್ತಾರೆ, ಇಲ್ಲ ಅದನ್ನ ರೂಮರ್ಸ್ ಹಬ್ಬಿಸ್ತಾರೆ, ಇಲ್ಲ ಹಿಂದೆಗಡೆ ಆಡ್ಕೊಳ್ತಾರೆ, ಇಲ್ಲ ಯಾವತ್ತಾದ್ರೂ ಎತ್ತಾಡ್ತಾರೆ. ಇಷ್ಟೇ ನಡೆಯೋದು. ಆ ಕ್ಷಣಕ್ಕೆ ಅದು ಪರಿಹಾರ ಅಂತ ಅನ್ನಿಸ್ಬಹುದು. ಆದ್ರೆ ನಿಷ್ಠೆಯಿಂದ ಇರ್ತಕ್ಕಂಥವ್ರು, ನಿಜವಾಗ್ಲೂ ಹೊಟ್ಟೆಲಿ ಇಟ್ಕೊಂಡು ಸಹಾಯ ಮಾಡ್ತಕ್ಕಂಥವ್ರು, ಅದನ್ನ ಭರಿಸೋದಕ್ಕೆ ಸಾಧ್ಯ ಆಗ್ತಕ್ಕಂಥವ್ರು ಎಷ್ಟು ಜನ ಇರ್ತಾರೆ.
ಅಂದ್ರೆ ಅದ್ರ ಭಾರವನ್ನ ಹೊರ್ತಕ್ಕಂಥವ್ರು ಎಷ್ಟು ಜನ ಇರ್ತಾರೆ ಹೇಳಿ? ತುಂಬಾ ಕಡಿಮೆ, ತುಂಬಾ ವಿರಳ. ಅದು ಹುಡ್ಕೊಂಡು ಹೋಗ್ಬೇಕಷ್ಟೇ. ಸೊ ಅದ್ರ ಬದಲಾಗಿ ನಾವು ಕೂತ್ಕೊಂಡು ನಾವೇ ಆಲೋಚನೆ ಮಾಡ್ಬೇಕು. ಎಷ್ಟವರೆಗೂ ನಾವು ಯೋಚನೆ ಮಾಡ್ತೀವೋ, ಚಿಂತೆ ಮಾಡ್ತೀವೋ, ಅಥವಾ ಚಿಂತನೆ ಮಾಡ್ತೀವೋ, ವಿಚಾರ ಮಾಡ್ತೀವೋ, ಅದು ನಮ್ಗಳಿಗೆ ಸಂಬಂಧಪಟ್ಟಿರೋದು, ನಮಗ್ ಬಿಟ್ಟಿರ್ತಕ್ಕಂಥದ್ದು. ಸೊ ಯಾವುದೇ ಒಂದು ಸಂದರ್ಭಗಳಲ್ಲಿ ಏನೇ ಒಂದು ಆಗ್ತಾ ಇದ್ರದ್ದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ನಾವು ಎಷ್ಟೋವರೆಗೂ ಯೋಚನೆ ಮಾಡ್ತೀವೋ ಅದರಿಂದಾನೇ ನಮ್ಗೆ ಒಳ್ಳೇದಾಗುತ್ತೆ. ಸರಿ ತಪ್ಪುಗಳ ವಿಮರ್ಶೆ ನಾವೇ ಮಾಡ್ಕೊಂಡು ಹೋಗ್ಬೇಕು. ಅದು ತಡ್ಕೊಳ್ಳೋದಕ್ಕೆ ಗಟ್ಟಿ ಮನಸ್ಸು ಬೇಕು. ಆಗಲ್ಲ ಅಂತ ಕುಗ್ಗೋಗ್ಬಾರ್ದು. ನಮ್ಮ ಮನಸ್ಸು ಮೈ ಭಾರ ಮಾಡ್ಕೊಳಕ್ ಹೋಗ್ಬಾರ್ದು. ಆವಾಗ ಕುಗ್ಗೋಗ್ತೀವಿ, ನಮ್ಗೆ ಯಾವಾಗ್ಲೂ ಖಿನ್ನತೆ ಬರ್ತದೆ. ಹೌದು, ಯಾಕಂದ್ರೆ ನಿಜವಾದ ಸ್ನೇಹಿತರು, ನಿಜವಾದ ಸಂಬಂಧಿಕರು ಎಷ್ಟ್ ಜನ ಎಷ್ಟ್ ಜನಕ್ಕೆ ಇರ್ತಾರೆ ಹೇಳಿ? ನಿಜವಾದ ಸ್ನೇಹಿತರಾಗಿದ್ರೆ ಅಥವಾ ಸಂಬಂಧಿಕರಾಗಿದ್ರೆ, ನಾವ್ ಏನಾದ್ರೂ ಒಂದು ತಪ್ಪು ಕೆಲಸ ಮಾಡ್ತಾ ಇದ್ರೆ, ನಮ್ಮ ಕಡೆಯಿಂದ ತಪ್ಪಾಗ್ತಾ ಇದ್ರೆ, ತಪ್ಪು ಜಾಗಕ್ಕೆ ಹೋಗ್ತಾ ಇದ್ರೆ, ಅವರು ನಮ್ಮನ್ನ ಕುರಿತು ಯಾವುದೇ ಮುಜುಗರ ಇಲ್ಲದೆ ನಮ್ಗೆ ಹೇಳ್ತಾರೆ, ಇದು ತಪ್ಪು ಅಂತ ಹೇಳ್ತಾರೆ, ಇದು ಸರಿ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಹೋಗ್ಬಾರ್ದು ಅಂತ ಹೇಳ್ತಾರೆ, ಅಥವಾ ಅದ್ ಮಾಡ್ಬಾರ್ದು ಅಂತ ಹೇಳ್ತಾರೆ. ಅವ್ರು ಯಾವುದೇ ಮುಜುಗರ ಸಂಕೋಚ ಪಟ್ಕೊಳ್ಳೋದಿಲ್ಲ. ನಿಜವಾಗ್ಲೂ ಸ್ನೇಹಿತರ ಸಂಬಂಧರು ಅದನ್ನ ಮಾಡ್ತಾರೆ. ಇಲ್ಲ ಅಂತ ಅನ್ನೋದಾದ್ರೆ ಅವ್ರು ಯಾಕೆ ಅದು ಮಾಡಲ್ಲ ಅಂತಂದ್ರೆ, ಎಲ್ಲಿ ಅವ್ರು ನಮ್ಗೆ ದೂರ ಮಾಡ್ಕೊಂಡ್ಬಿಡ್ತಾರೋ, ನಮ್ಮನ್ನ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೋ, ಅಥವಾ ನಮ್ಮ ಬಗ್ಗೆ ಕೋಪ ಮಾಡ್ಕೊಳ್ತಾರೋ ಅಂತ ಹೇಳಿ ಎಷ್ಟೋ ಜನ ಇದನ್ನ ಹೇಳೋದಿಲ್ಲ. ಅವ್ರು ನಿಜವಾದ ಸ್ನೇಹಿತರು ಸಂಬಂಧಿಕರು ಆಗಕ್ ಸಾಧ್ಯನೇ ಇಲ್ಲ, ಅವ್ರ ಸ್ವಾರ್ಥಿಗಳಾಗ್ತಾರೆ. ಇನ್ನು ನಿಜವಾದ ಸ್ನೇಹಿತರು ಸಂಬಂಧಿಕರು ನಮ್ದು ಕಷ್ಟ ಕಾಲದಲ್ಲಾಗ್ಲಿ ಸುಖ ಕಾಲದಲ್ಲಾಗ್ಲಿ ಯಾವಾಗ್ಲೂ ಜೊತೆಲಿರ್ತಾರೆ, ನಮ್ಮನ್ನ ಅರ್ಥ ಮಾಡ್ಕೊಳ್ತಾರೆ, ನಮ್ಮನ್ನ ದೂರ ಮಾಡ್ಕೊಳಕ್ ಇಷ್ಟಪಡೋದಿಲ್ಲ. ಎಂಥದ್ದೇ ಸಂದರ್ಭದಲ್ಲಿ ಏನೇ ಆಗ್ತಾ ಇದ್ರು, ನೋವು ಅಥವಾ ನಲಿವು ಏನೇ ಆಗಿದ್ರು, ಕಷ್ಟ ಇದ್ರು, ಎದ್ರು ಬಿದ್ರು ಜೊತೆನಲ್ಲಿ ಕಡೆಯವರೆಗೂ ಇರ್ತಾರೆ, ಅಪಾರ್ಥ ಮಾಡ್ಕೊಳ್ಳೋದಿಲ್ಲ. ಪ್ರೀತಿಯ ನುಡಿಗಳನ್ನ ಆಡ್ತಾರೆ ಅಥವಾ ಸಂತೈಸ್ತಾರೆ, ಓಲೈಸ್ತಾರೆ, ಸಂತೈಸ್ತಾರೆ, ಈ ತರದೆಲ್ಲ ಮಾಡ್ತಾರೆ. ಕಡೆಯವರೆಗೂ ಕೈ ಬಿಡೋದಿಲ್ಲ, ಬಿಟ್ಟು ಹೋಗೋದಿಲ್ಲ. ಎಂಥದ್ದೇ ಕಷ್ಟ ಬಂದಾಗ್ಲೂ ಸುಖ ಬಂದಾಗ್ಲೂ ಜೊತೆಲಿರ್ತಾರೆ, ಕಷ್ಟ ಬಂದಾಗ್ಲೂ ಇರ್ತಾರೆ. ಅವರು ನಿಜವಾದ ಸ್ನೇಹಿತರು ಸಂಬಂಧರಾಗ್ತಾರೆ. ಇನ್ನು ನಿಜವಾದ ಸ್ನೇಹಿತರು ಸಂಬಂಧಿಕರು ನಾವು ಎಲ್ಲಿ ಯಾವ ಜಾಗದಲ್ಲಿ ಯಾವ ಸ್ಥಿತಿನಲ್ಲಿದ್ರು ಅವರು ನಮ್ಮನ್ನ ಅಪ್ಕೊಳ್ತಾರೆ. ಅಂದ್ರೆ ನಮ್ಮನ್ನ ಅರ್ಥ ಮಾಡ್ಕೊಂಡು ಒಪ್ಕೊಳ್ತಾರೆ. ಅಲ್ಲಿ ಏನೋ ಎಂತ ಅಂತಸ್ತು, ರೂಪ, ಯೌವನ, ಇನ್ನೊಂದು ಇನ್ನೊಂದು ನೋಡೋದಿಲ್ಲ, ಯಾವುದು ನೋಡೋದಿಲ್ಲ. ಅಥವಾ ಅಂತಸ್ತು, ಅಧಿಕಾರ, ರೂಪ, ಬಲ ಇದು ಯಾವುದು ನೋಡೋದಿಲ್ಲ. ಎಂಥದ್ದೇ ರೀತಿನಲ್ಲಿದ್ರು ಅವ್ರ ಜೊತೆಲಿರ್ತಾರೆ. ಇಲ್ಲ ಅಂತಂದ್ರೆ ಅವ್ರ ನಿಜವಾದ ಸಂಬಂಧಿಕರು ಸ್ನೇಹಿತರಾಗಕ್ ಸಾಧ್ಯನೇ ಇರೋದಿಲ್ಲ. ನಮ್ಗಳ ಜೊತೆ ಅಥವಾ ನಿಮ್ಮಗಳ ಜೊತೆ ಎಂಥವ್ರಿದ್ದಾರೆ ಅಂತಾನು ಯೋಚನೆ ಮಾಡ್ಬೇಕಾಗುತ್ತೆ.
ಎಂತೆಂಥವ್ರು ಇದ್ದಾರೆ ಜೊತೆನಲ್ಲಿ ಅಂತ. ಕೆಲವೊಂದ್ಸಲ ನಾವು ಹಿಂಗೂ ಪರೀಕ್ಷೆ ಮಾಡ್ಬೋದು, ಅಥವಾ ಪರೀಕ್ಷೆ ಅನ್ನೋದಕ್ಕಿಂತ ನಾವು ಅರ್ಥ ಮಾಡ್ಕೊಳ್ಬೋದು ಜನರನ್ನ. ನಾವೇನಾದ್ರೂ ಮಾತಾಡ್ತಾ ಇದ್ರೆ ಒಳ್ಳೇದು ಅಂದ್ರೆ ನಮ್ಗಳಿಗೆ ಒಳ್ಳೇದು ಅಂತ ಒಳ್ಳೇದಾಗಿರೋದನ್ನ ಮಾತಾಡ್ತಾ ಇದ್ರೆ ಕಿವಿಟ್ಟು ಕೇಳಿಸ್ಕೊಳ್ತಾ ಇದ್ದಾರ, ಇಷ್ಟ ಇಲ್ಲದ ರೀತಿನಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡು ಏನೋ ಮಹಾ ಅನ್ನೋ ತರ ನೋಡ್ತಾ ಇರ್ತಾರ, ಅಥವಾ ವ್ಯಂಗ್ಯವಾಗಿ ಅದ್ರ ಬಗ್ಗೆ ಮಾತಾಡ್ತಾರ, ಏನ್ ಮಹಾ ನೀನು ಅನ್ನೋ ತರ ಉಡಾಫೆಯಿಂದ ಮಾತಾಡ್ತಾರ, ಅಥವಾ ಮಾತಾಡಿದ್ರಲ್ಲಿ ಎಲ್ಲದ್ರಲ್ಲೂ ಕೊಂಕು ಮಾಡಿ ಏನೋ ಕೊಂಕು ಮಾತಾಡೋದು, ಅಥವಾ ಅದರಿಂದ ಏನೋ ಅಹಂಕಾರದ ಭಾವದಲ್ಲಿ ಮಾತಾಡೋದು, ಕೇಳಿಸ್ಕೊಂಡಿಲ್ಲ ಅನ್ನೋದು, ಅಥವಾ ಮಾತಾಡಿದ್ರಲ್ಲಿ ಏನೋ ಒಂದು ಹುಡ್ಕೋದು, ತಪ್ಪುಗಳನ್ನ ಹುಡುಕಿ ಹುಡುಕಿ ಎತ್ತು ತೋರ್ಸೋದು, ಅವ್ರ ಅಹಂಕಾರಿಗಳಾಗಿರ್ತಾರೆ. ಒಬ್ಬರಿಗೆ ಇಷ್ಟವಿಲ್ಲದ ರೀತಿನಲ್ಲಿ ವರ್ತಿಸ್ತಾ ಇರ್ತಾರೆ. ಇನ್ನೊಂದಷ್ಟು ಜನ ಅಹಂಕಾರಿಗಳಾಗಿ ಏನೋ ಒಂದು ತಪ್ಪುಗಳು, ಒಳ್ಳೇದ್ರಲ್ಲೂ ತಪ್ಪನ್ನು ಹುಡ್ಕೋದು. ಈಗ ಯಾರೋ ಒಂದು ಏನೋ ಒಂದು ಅಪ್ರಿಶಿಯೇಷನ್ ಮಾಡಿದಾಗ, ಪ್ರಶಂಸೆ ಮಾಡಿದಾಗ ಅದನ್ನ ಸಂತೋಷ ಪಡದೆ ಇರೋರು ಜಲಸಲ್ಲಿರ್ತಕ್ಕಂಥವ್ರು, ಹೊಟ್ಟೆ ಕಿಚ್ಚು ಪಡ್ತಕ್ಕಂಥವ್ರು. ಏನ್ ಮಹಾ ಅವ್ರು ಮಾಡಿದ್ದು, ಹಿಂಗ್ ಮಾಡ್ಬೋದಿತ್ತಲ್ಲ, ಹಂಗ್ ಮಾಡ್ಬೋದಿತ್ತಲ್ಲ, ಹಂಗ್ ಮಾಡ್ಬಿಟ್ರು, ಹಿಂಗ್ ಮಾಡ್ಬಿಟ್ರು ಅಂತ ತಪ್ಪುಗಳನ್ನ ಹುಡುಕ್ತಾ ಇರ್ತಾರೆ. ಹೊಟ್ಟೆ ಕಿಚ್ಚು ಪಡ್ತಕ್ಕಂಥವ್ರು ಅವರೆಲ್ಲ. ಸೊ ಹೀಗೆ ನಮ್ಮ ಜೊತೆ ಹೊಟ್ಟೆ ಕಿಚ್ಚು ಪಡೋರು ಇದ್ದಾರ, ಅಹಂಕಾರಿಗಳಿದಾರ, ಉದಾಸೀನ ಮಾಡೋರು ಇದ್ದಾರ ನಮ್ಮ ಜೊತೆ, ಅಥವಾ ನಿಜವಾಗ್ಲೂ ನಮ್ಮ ಬೆನ್ನು ತಟ್ಟಿ ಪ್ರಶಂಸೆ ಮಾಡಿ ಪ್ರೋತ್ಸಾಹ ಕೊಡ್ತಕ್ಕಂಥವ್ರು ನಮ್ಮ ಜೊತೆ ಇದ್ದಾರೆ. ಹೀಗೆ ನಾವು ಸಂಬಂಧಿಕರನ್ನ, ಸ್ನೇಹಿತರನ್ನ ನೋಡ್ಕೊಳ್ಬೇಕು. ಅವ್ರ ಹಿತಶತ್ರುಗಳ ಅಥವಾ ನಿಜವಾಗ್ಲೂ ಹಿತಾಸಕ್ತಿ ಇರ್ತಕ್ಕಂಥವ್ರ, ನಮ್ಮ ಬಗ್ಗೆ ನಮ್ಮ ಒಳಿತನ್ನ ಬಯಸ್ತಕ್ಕಂಥವ್ರ, ಒಳ್ಳೆಯವರ, ಕೆಟ್ಟವರ, ಅಥವಾ ಸಮಯ ಸಾಧಕರ. ಇವರೆಲ್ಲ ಎಷ್ಟೊಂದ್ ಜನ ಸಮಯಕ್ಕೆ ಕೆಲಸವನ್ನ ಮಾಡಿಸ್ಕೊಳ್ತಾರೆ, ಆಮೇಲೆ ಅವ್ರನ್ನ ಬಿಸಾಡೋದು ಅಥವಾ ದೂರ ತಳ್ಳೋದು ಮಾಡ್ತಿರ್ತಾರೆ. ಅಂದ್ರೆ ಅದನ್ನ ಯೂಸ್ ಅಂಡ್ ಥ್ರೋ ಅಂತ ಹೇಳ್ತಾರೆ. ಅಂಥವ್ರೆ ತುಂಬಾ ಜನ ಇರ್ತಾರೆ. ಸಮಯಕ್ಕೆ ಅವ್ರಿಗೆ ಏನಾಗ್ಬೇಕೋ ಅದನ್ನ ಮಾಡಿಸ್ಕೊಳ್ತಾರೆ, ಅದಾಗೋವರೆಗೂ ಜೊತೆಲಿರ್ತಾರೆ. ಆಮೇಲೆ ಅವ್ರನ್ನ ಕ್ಯಾರೆ ಅನ್ನೋದಿಲ್ಲ, ಅವ್ರ ಇದಾರ ಎಲ್ ಸತ್ರ ಬದುಕಿದ್ರ ಅಂತ ತಿರುಗು ನೋಡೋದಿಲ್ಲ. ಎಷ್ಟು ಒಳ್ಳೇದ್ ಮಾಡಿಸ್ಕೊಳ್ಬೇಕು ಅಷ್ಟು ಒಳ್ಳೇದ್ ಮಾಡಿಸ್ಕೊಳ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಸಣ್ಣ ಸಣ್ಣ ವಿಚಾರಗಳಿಗೆ ದೂರ ಮಾಡ್ಕೊಂಡ್ಬಿಡ್ತಾರೆ, ಅಥವಾ ಹೇಳ್ದೆ ಕೇಳದೆ ದೂರ ಆಗ್ಬಿಡ್ತಾರೆ. ಅಂಥವ್ರು ತುಂಬಾ ಜನ ಇರ್ತಾರೆ. ಅಂಥವ್ರೇ ಸ್ನೇಹಿತರು, ಸಂಬಂಧಿಕರು ತುಂಬಾ ಜನ ಇರ್ತಕ್ಕಂಥವ್ರು. ಆ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಿ ನೋಡ್ಬೇಕು, ಅಂತವ್ರ ಜೊತೆ ನಾವಿದೀವ ಅಥವಾ ನಮ್ಮ ಜೊತೆ ಅಂಥವ್ರಿದ್ದಾರೆ, ಅಥವಾ ನಾವು ಅಂಥವ್ರೇನ, ನಾವು ಸ್ವಾರ್ಥಿಗಳ ಅಥವಾ ನಾವು ಸಮಯ ಸಾಧಕರ, ಇದೆಲ್ಲವನ್ನ ನಾವು ಪರಿಶೀಲನೆ ಮಾಡ್ಕೊಳ್ಬೇಕಾಗುತ್ತೆ. ಬೇರೆಯವ್ರದ್ದು ನೋಡ್ಬೇಕು, ನಮ್ಮದನ್ನು ನೋಡ್ಬೇಕು, ವಿಮರ್ಶೆ ಮಾಡ್ಕೊಳ್ಬೇಕು, ಎಚ್ಚರ ವಹಿಸ್ಬೇಕು, ಮೂರ್ಖರಾಗ್ಬಾರ್ದು. ಯಾಕಂದ್ರೆ ತಿಳಿಯೋ ಅಷ್ಟೊತ್ತಿಗೆ ಕಾಲ ಮಿಂಚೋಗ್ಬಿಟ್ಟಿರುತ್ತೆ. ಇನ್ನಿರೋದೇನೋ ಗೋಳಾಟ ಅಷ್ಟೇನೆ, ಬೇಜಾರು, ನೋವು, ಖಿನ್ನತೆ, ಇನ್ ಯಾರನ್ನೂ ನಂಬಬಾರ್ದು ಅನ್ನೋ ಒಂದು ಅಭಿಪ್ರಾಯಕ್ಕೆ ಬಂದ್ಬಿಡ್ತಾರೆ.
ನೀನು ಮಾಡಕ್ಕೂ ಇಷ್ಟ ಆಗೋದಿಲ್ಲ, ಯಾರು ನಂಬಕ್ಕೂ ಇಷ್ಟ ಆಗೋದಿಲ್ಲ, ಯಾವುದು ಬೇಡಪ್ಪ ಅಂತ ತಟಸ್ಥವಾಗ್ಬಿಡ್ತಾರೆ. ಯಾಕೆ ಹಿಂಗಾದ್ರೆ ಅಂದ್ರೆ ಇಷ್ಟೆಲ್ಲ ಮೋಸ ಆಗಿದೆ ಅಂತ ಹೇಳ್ತಾರೆ. ನಂಗೊಬ್ರು ಹೇಳ್ತಾ ಇದ್ರು, ಸ್ವತಃ ತನ್ನ ಅಕ್ಕನೇ ತಂಗಿ ಏನೇ ಒಳ್ಳೇದ್ ಮಾಡಿದ್ರು, ಯಾರೇ ತಂಗಿನ ಹೊಗಳಿದ್ರು ಅಕ್ಕನಿಗೆ ಸಹಿಸಕ್ಕಾಗಲ್ಲ. ಏನ್ ಮಹಾ ಆಕೆ ಮಾಡಿರೋದು ಅಂತನೋ, ಅಥವಾ ಏನ್ ಮಹಾ ಇರೋದು ಅಂತನೋ ಬೇರೆಯವ್ರ ಮುಂದೆ ಆಡ್ಕೊಳ್ಳೋದು, ಅಥವಾ ತಂಗಿಗೆ ನೀ ಹಂಗೆ ಮಾಡ್ಬಾರ್ದಿತ್ತು ಹಿಂಗ್ ಮಾಡ್ಬಾರ್ದು ಅಂತ ಹೇಳೋದು, ಈ ಥರದ್ದು ಆ ಮಾಡಿದಾಗ ಆಕೆ ವಿಪರೀತ ಖಿನ್ನತೆಗೆ ಒಳಗಾಗ್ಬಿಟ್ಟಿರ್ತಾರೆ. ಆಕೆ ನೋಡಿದ್ರೇನೆ ಭಯ ಶುರು ಆಗ್ಬಿಡುತ್ತೆ, ಆಕೆ ಹೆಸರೇ ಹೇಳಿದ್ರೇನೆ ಆಕೆ ಕೋಪ ಬರಕ್ ಶುರು ಆಗುತ್ತೆ. ಯಾಕೆ ಅಂತ ಕೇಳಿದಾಗ ನಿಮ್ಮ ಈ ತರ ಆಗ್ತಾ ಇರೋದನ್ನ ನಿಮ್ಮ ಅಕ್ಕನ ಹತ್ರನೋ ತಂಗಿ ಹತ್ರನೋ ಸ್ವಂತದವ್ರ ಹತ್ರನೋ ಹೇಳ್ಕೊಳ್ಬಹುದಲ್ವಾ ಅಂತ ನಾವು ಕೇಳಿದಾಗ ಆಕೆ ಹೇಳಿದ್ರೆ ನನ್ನ ಸ್ವಂತದವರೇ ಈ ರೀತಿ ಮಾಡ್ತಾರೆ, ನಾನು ಯಾರ ಹತ್ರ ಹೇಳ್ಕೊಳ್ಳಿ, ಅವ್ರ ಬಗ್ಗೆ ಯಾರ ಹತ್ರ ಹೇಳಿ ಏನ್ ಮಾಡ್ಲಿ, ಎಲ್ಲರೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತಾರೆ, ಅವ್ರು ಮಾಡಿದ್ದೆಲ್ಲ ಸರಿ ಅಂತಂತಾರೆ, ನಾ ಯಾರಿಗೆ ಹೇಳಿ, ಅವ್ರದ್ರಲ್ಲಿ ತಪ್ಪು ಹುಡ್ಕೋದೇ ಇಲ್ಲ, ನನ್ನಲ್ಲೇ ತಪ್ಪು ಹುಡ್ತಾರೆ, ಇದು ನೋಡಿ ನೋಡಿ ಕೇಳಿ ಕೇಳಿ ನನ್ಗೆ ಈ ತರ ಆಗೋಗಿದೆ, ನಾನು ಇವಾಗ ಅದರಿಂದ ಈಚೆ ಬರಬೇಕು ಅನ್ನೋದು ಅವರ ನಮ್ಮಲ್ಲಿ ಬಂದಂತ ಕ್ಲೈಂಟ ಒಂದು ಮಾತಾಗಿತ್ತು. ಸೊ ಆಗ ಅಂಥವ್ರಿಗೆ ಸಮಾಧಾನ ಮಾಡಿ ಅವರನ್ನ ಅದರಿಂದ ಈಚೆ ತೆಗೆಯೋದು ನಮ್ಮ ಕೆಲಸ ಆಗಿರುತ್ತೆ. ಸೊ ಈ ತರ ಪ್ರತಿ ಮನೆಗಳಲ್ಲೂ ಅದು ಗಂಡ ಇರ್ಬೋದು, ಮಕ್ಕಳಿರ್ಬೋದು, ಅಮ್ಮ ಅಪ್ಪ ಇರ್ಬೋದು, ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ಅಕ್ಕಪಕ್ಕದವ್ರು ಇರ್ಬೋದು, ಈ ತರ ಕಾಲು ಎಳೆಯುವಂಥದ್ದು ತುಂಬಾ ಜನ ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಚಾರಗಳಲ್ಲೂ ಅವರ ಸಂತೋಷನ ಕಿತ್ತು ಬಿಡ್ತಾರೆ. ಸಂತೋಷ ಪಡೋದು ನೋಡಕ್ ಇಷ್ಟನೇ ಪಡೋದಿಲ್ಲ. ಎಲ್ಲೇ ಹೊಗಳ್ಬಿಟ್ರೆ ಇವರು ಏನೋ ಅಟ್ಟಕ್ಕೆ ಹೋಗ್ಬಿಡ್ತಾರೆ, ಅಥವಾ ಎಲ್ಲಿ ಇವರಿಗೆ ಏನಾದ್ರೂ ಒಂದು ಪ್ರಶಂಸೆ ಕೊಟ್ಬಿಟ್ರೆ ನಮಗಿಂತ ಜಾಸ್ತಿ ಅಂತ ಅನ್ಕೊಂಡ್ಬಿಡ್ತಾರೆ. ನಮಗಿಂತ ಮೇಲಿರಬಾರ್ದು, ನಮಗಿಂತ ಕೆಳಗಡೆನೆ ಇರ್ಬೇಕು ಅವ್ರು. ಅದಕ್ಕೆ ದುಃಖ ಪಡ್ಬೇಕು, ನೋವು ಪಡ್ಬೇಕು, ಅಳ್ಬೇಕು, ಚಿಂತೆ ಮಾಡ್ಬೇಕು ಅನ್ನೋದೇ ಅವ್ರ ಉದ್ದೇಶ ಆಗ್ಬಿಟ್ಟಿರುತ್ತೆ. ಸೊ ಅಂಥವ್ರು ಏನಾದ್ರೂ ಜೊತೆಲಿದ್ರೆ ಅಂಥವ್ರು ಯಾತಕ್ಕೆ ಮಾಡ್ತಾ ಇದ್ದಾರೆ, ಅವರು ಹೊಟ್ಟೆ ಕಿಚ್ಚಿಂದ ಮಾಡ್ತಿದಾರ, ಅಹಂಕಾರದಿಂದ ಮಾತಾಡ್ತಿದಾರ, ಉದಾಸೀನದಲ್ಲಿ ಮಾತಾಡ್ತಿದಾರ ನೋಡ್ಕೊಂಡು, ಅಥವಾ ಅವ್ರ ಹಿತಶತ್ರುಗಳ, ಸಮಯ ಸಾಧಕರ, ಸ್ವಾರ್ಥಿಗಳ ಇದಿಷ್ಟನ್ನ ನೋಡ್ಕೊಂಡು ಅವಲೋಕಿಸ್ಕೊಂಡು ಎಲ್ಲಿ ಹೇಗಿರ್ಬೇಕು, ಹೇಗೆ ಅದರಿಂದ ತಪ್ಪಿಸ್ಕೊಳ್ಬೇಕು, ಹೇಗೆ ಧೈರ್ಯವಾಗಿರ್ಬೇಕು, ಹೇಗೆ ಮನಸ್ಸನ್ನ ದುರ್ಬಲ ಮಾಡ್ಕೊಳ್ದೆ ಬಲವಾಗಿ ಇಟ್ಕೊಳ್ಬೇಕು ಅನ್ನೋದನ್ನ ಪ್ರತಿಯೊಬ್ರು ಕಲಿಬೇಕು. ಹಾಗಂತ ಎಲ್ಲರಲ್ಲೂ ತಪ್ಪು ಹುಡ್ಕೋದು ಅಂತಲ್ಲ, ನಾವು ಆ ತಪ್ಪು ಕೆಲಸ ಮಾಡಬಾರ್ದು. ಅವರಲ್ಲೂ ಒಂದೊಂದು ಇದೆ ಅಂತ ನಾವು ಹುಡ್ಕೋಕ್ ಹೋದ್ರೆ ನಾವು ಆಗ್ಲೇ ಹೇಳ್ದಂಗೆ ನಾವು ಅಂತವ್ರು ಹಾಕ್ಬಿಟ್ಟಿರ್ತೀವಿ. ಯಾವ್ದನ್ನ ತಗೋಬೇಕು, ಯಾವ್ದನ್ನ ಬಿಡಬೇಕು. ಆ ಕ್ಷಣಕ್ಕೆ ನಾವು ಕೆಲವೊಂದ್ಸಲ ಒಳ್ಳೇದನ್ನ ಹೇಳುವಾಗ್ಲೂ ಜನ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ಇಲ್ಲ, ಆ ಥರದ್ದೆಲ್ಲ ಸುಮ್ನೆ ತಪ್ಪು ತಪ್ಪಾಗಿ ಅರ್ಥೈಸ್ಕೊಳ್ಳೋದು ಬೇಡ. ಅವ್ರದ್ದು ಒಳ್ಳೇದಾದ್ರೆ ಓಕೆ, ಭಗವಂತನ ಕೃಪೆಯಿಂದ ಅವ್ರೇನೋ ಒಳ್ಳೇದ್ ಹೇಳ್ತಾ ಇದ್ದಾರೆ, ಒಳ್ಳೇದಾಗ್ಲಿ. ಇಲ್ಲ ಅವ್ರು ನಿಜವಾಗ್ಲೂ ಹೊಟ್ಟೆ ಕಿಚ್ಚಿಂದನೋ ಅಹಂಕಾರದಿಂದ ಹೇಳ್ತಾ ಇದ್ರೆ ಭಗವಂತ ನೀನ್ ನೋಡ್ಕೊ.
ನಾನು ಅದ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಕ್ ಹೋಗಲ್ಲ, ನಾನು ಸರಿಯಾಗಿ ಮಾಡಿದ್ದೀನಿ, ಸರಿಯಾಗಿದ್ದೀನಿ, ಅದರಿಂದ ಒಳ್ಳೇದಾಗುತ್ತೆ ಅನ್ನೋ ಭಾವ ನಿನಗೆ ಗೊತ್ತು ಇದ್ರೆ ಅದು ಒಳ್ಳೇದ್ ಮಾಡಿಸು. ಇಲ್ಲ ಅದರಿಂದ ಏನಾದ್ರು ತಪ್ಪುಗಳಾಗಿ ನಿಜವಾಗ್ಲೂ ಅವ್ರು ತಪ್ಪೆತ್ತು ತೋರಿಸ್ತಾ ಇದ್ರೆ ಅದನ್ನ ತಿದ್ದುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ಕೊಳ್ಳೋ ಒಂದು ಮನಸ್ಥಿತಿ ಕೊಡು. ಈ ರೀತಿ ನಾವು ನಮ್ಮನ್ನ ವಿಮರ್ಶೆ ಮಾಡ್ಕೊಳ್ಬೇಕು, ಹೇಳ್ಕೊಳ್ಬೇಕು, ಕೇಳ್ಕೊಳ್ಬೇಕು. ಆವಾಗ್ಲೇ ಅದರಿಂದ ನಾವು ಚೆನ್ನಾಗಿರಕ್ ಸಾಧ್ಯ ಆಗುತ್ತೆ.